Hello.
Hello, public public T public T V ಅಲ್ವಾ?
ಹಾಂ, ಹೇಳಿ.
ಅಲ್ಲಿ ಒಳಗೆ ಸಂಪಾದಕೀಯ ಸೆಕ್ಷನಿಗೆ ಕೊಡಿ.
ಸರ್, ಏನು ವಿಷಯ ಸರ್?
ಸ್ವಲ್ಪ ಮಾತಾಡಬೇಕಾಗಿತ್ತು.
ಅಲ್ಲ, ಈ ವಿಷಯ ಏನಂತ ಹೇಳ್ಬೇಕಲ್ವ ಸರ್?
ಆ ವಿಷಯ ಈಗ ನ್ಯೂಸ್ ಲೈವ್ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಲಿಕ್ಕೆ.
ಅಲ್ಲಿ ಕನೆಕ್ಟಿಂಗ್ ಇರಲ್ಲ, ಅದಕ್ಕೆ ಕೇಳಿದ್ದು ತಮಗೆ.
ಹಾಂ, ಅಲ್ಲಿ ಯಾರಿದ್ದಾರೆ ಮತ್ತೆ? ಯಾರು ಅಲ್ಲಿ ಯಾರು ಎಡಿಟರ್ ಅವ್ರದ್ದು ಮೊಬೈಲ್ ನಂಬರ್ ಏನಾದ್ರು ಕೊಡ್ತೀರಾ? ಅವ್ರ ಹತ್ರ ಮಾತಾಡ್ತೀನಿ.
ಇಲ್ಲ ಸರ್, ಏನು ವಿಷಯ ಏನು ಸರ್?
ಆ ವಿಷಯ ನೋಡಿ, ಅಲ್ಲಿ ಸಂಸದ ಪ್ರತಾಪ್ ಸಿಂಹ ಅದು ಯಾರ್ದೋ ಹಿಂದೂ ಯುವತಿಗೆ ಮುಸ್ಲಿಂ ಹುಡುಗನ ಚಾಕು ಇರಿತ ಅಂತ ಟ್ವೀಟ್ ಮಾಡ್ಕೊಂಡ ಅಂತೇಳಿ ಹೇಳಿ ಪ್ರತಾಪ್ ಸಿಂಹ ಮಾಡಿದ್ದು ಸರಿಯೇ ಸರಿ ಅಂತ ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೀರಿ ಈಗ ನೀವು.
ಹ್ಞೂ
ಈಗ ಈ ಅವರು ಕೋಮು ಗಲಭೆ ಹುಟ್ಟು ಹಾಕ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತ ಪ್ರತಾಪ್ ಸಿಂಹನ ಫಾಲೋವರ್ಸ್ ಎಷ್ಟು ಜನ ಇರ್ತಾರೆ? ಒಂದು ಸಾವಿರ, ಎರಡು ಸಾವಿರದ, ಮೂರು ಸಾವಿರ ಜನ ಇರ್ತಾರೆ. ಅವ್ರು ಮನೇಲಿ ಕೂತ್ಕೊಂಡು ಮೊಬೈಲ್ ನೋಡೋರು. ಅದನ್ನು ಇಡೀ ದೇಶಕ್ಕೆ ತೋರಿಸ್ಕೊಂಡು ಗಲಭೆ ಹೊಟ್ಟು ಮಾಡ್ತಕ್ಕಂಥವ್ರು ನಿಮ್ಮ ಚಾನಲ್ ಅವರು, ಹೌದಾ ಅಲ್ವಾ? ನಿಮಗೆ ಬೇರೆ ಕೆಲಸ ಇಲ್ವಾ ಕೇಳೋದು ನಾನು?
ಹ್ಞೂ
ಇಡೀ ನೀವು ಮಾಧ್ಯಮ ಅನ್ನುವಂಥದ್ದು ನಿಮಗೊಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ.
ಹ್ಞೂ
ಒಂದು ಸಮಾಜದಲ್ಲಿ ಶಾಂತಿ ಕದಡ್ದಾಗೆ ಸಮಾಜದ ಒಂದು ಸಂವಿಧಾನದ ನಾಲ್ಕನೇ ಅಂಗ ಅಂತ ನಿಮ್ಮನ್ನು ನೀವು ಕರ್ಕೊಳ್ತಾ ಇದ್ದೀರಿ, ಅದು ನಿಮಗೆ ಬಿಟ್ಟದ್ದು, ನಾನೇನದ್ರ ಬಗ್ಗೆ ಹೇಳಲ್ಲ.
ಹ್ಞೂ
ಸಮಾಜದಲ್ಲಿ ಯಾವುದೇ ಒಂದು ಶಾಂತಿ ಕದಡ್ದ ಹಾಗೆ ಆಗುಹೋಗುಗಳು ಏನು ಇಲ್ಲಿ ನೀವು ರಾಜಕೀಯವಾಗಿರುವಂಥದ್ದು ಅಥವಾ ಇನ್ನೊಂದು ಯಾವುದೋ ಸೋಷಿಯಲ್ ಡೆವಲಪ್ಮೆಂಟು, ಅವುಗಳ ಬಗ್ಗೆ ಜನರಿಗೆ ನೀವು ವಿಷಯಾಧಾರಿತ ವಸ್ತುಗಳನ್ನು ಕೊಡುವ ಬದಲು ಈ ರೀತಿ ಎಲ್ಲೋ ಎಲ್ಲೋ ಯಾರೋ ಒಂದು ಸಂಸದ ಟ್ವೀಟ್ ಮಾಡ್ತಾನೆ, ಇನ್ನೊಂದು ಏನೋ ಇದು ಮಾಡ್ತಾನೆ ಅಂತದನ್ನು ನೀವು ಅದನ್ನು ಬ್ರೇಕಿಂಗ್ ನ್ಯೂಸ್ ಅಂತೇಳಿ ಹೇಳಿ ಇಷ್ಟು.
ಹ್ಞೂ ಹ್ಞೂ
ಈಗ ಕರಾವಳಿ ಆಲ್ರೆಡಿ ನಮ್ಮ ಕರಾವಳಿ, ನಾನು ಮಂಗಳೂರಿಂದಲೇ ಮಾತಾಡೋದು, ಕರಾವಳಿ ಈಗಲೇ ಸೆನ್ಸೇಷನ್ ಸ್ಥಿತಿಯಲ್ಲಿದೆ. ಅಂಥದ್ದಲ್ಲಿ ನೀವೆಲ್ಲ ಟಿ ವಿ ಚಾನಲಲ್ಲಿ ಅದವನು ಎ ಬಿ ಸಿ ಡಿ ಗೊತ್ತಿಲ್ಲದವನ್ನೆಲ್ಲ ಅಲ್ಲಿ ಅವನು ಆ್ಯಂಕರಿಂಗ್ ಮಾಡ್ಕೊಂಡು ಕೂರಿಸ್ಕೊಂಡು ಇದು ಬ್ರೇಕಿಂಗ್ ನ್ಯೂಸ್ ಅಂತ ಅವನು ಮತ್ತಿಷ್ಟು ನೀವು ತುಪ್ಪ ಸುರಿತೀರಲ್ಲ. ಪ್ರತಾಪ್ ಸಿಂಹ ಮಾಡೋದಕ್ಕಿಂತ ತೌಸಂಡ್ ಟೈಮ್ ಅಫೆನ್ಸ್ ನೀವು ಮಾಡ್ತಾ ಇದ್ದೀರಿ.
ತಾವು ಇರೋದೆಲ್ಲಿ? ತಾವು ಇರೋದೆಲ್ಲಿ?
ನಾನು ಮಂಗಳೂರಲ್ಲೇ ಇರೋದು.
ಮಂಗಳೂರಲ್ಲಿರೋದಾ?
ಹೌದು.
ಓಕೆ, ಸರಿ ಸರಿ.
ಹಾಂ, ಇದು ನೋಡಿ ನಿಮ್ಮ ಚಾನಲಿಗೆ ಫಸ್ಟ್ ಅವನಿಗೆ ಆ್ಯಂಕ ಅವ ನಿಮ್ಮ ರಂಗನಾಥ್ ಅವರಿಗೆ ಹೇಳಿ, ಹೀಗೆ ನೀವು ತೋರಿಸಿದ್ನೆಲ್ಲ ನೀವು ಪ್ರಸಾದ ಅಂತ ಜನ ನೋಡೋದಿಲ್ಲ, ನೀವು ತಪ್ಪು ಮಾಡಿದ್ರು ನಿಮಗೂ ಕೂಡ ಉಗಿತಾರೆ ಜನ ಅನ್ನುವಂಥದ್ದು ನಿಮ್ಮ ಎಡಿಟರ್ ನಿಮ್ಮ ಸಂಘ ರಂಗನಾಥ್ನಿಗೆ ಹೇಳಿ, ಆಯಿತಾ?
ಚೇಂಜ್ ಮಾಡಿ ಸರ್, ಚೇಂಜ್ ಮಾಡಿ ಚಾನಲ್.
ಚೇಂಜ್ ಚೇಂಜ್ ಮಾಡಲಿಕ್ಕೆ ನೀವು ಚೇಂಜ್ ಮಾಡಲಿಕ್ಕೆಲ್ಲ ನಿಮ್ಮ ಅಂಥ ಚಾನಲ್ ನೋಡಿ ಚೇಂಜ್ ಮಾಡುವಂಥದ್ದಲ್ಲ. ಹಾಗಾದರೆ ನೀವು ನಾಳೆ ಇನ್ನೊಂದು ಬ್ಲೂ ಫಿಲ್ಮ್ ಹಾಕೊಂಡು ಕೂತ್ಕೊಳ್ತೀರಿ ನಿಮ್ಮ ಇದರಲ್ಲಿ ಯಾವುದು, ಅದನ್ನು ಚೇಂಜ್ ಮಾಡಿ ಅಂತ ಹೇಳ್ತೀರಿ ಅಂದರೆ ನಿಮ್ಗೆ ಸಾಮಾಜಿಕ ಜವಾಬ್ದಾರಿ ಇಲ್ವಾ? ನೀವು ತೋರಿಸಿದ್ದೆಲ್ಲ ನೋಡಬೇಕಾ? ಚೇಂಜ್ ಮಾಡಿ ಅಂತ ಹೇಳಿದರೆ ಚೇಂಜ್ ಮಾಡ್ಲಿಕ್ಕೆ ನಂಗೆ ಗೊತ್ತುಂಟು, ಚೇಂಜ್ ಮಾಡಬೇಕಾ ಇಡಬೇಕಾ ಅಂತ ನನಗೆ ಗೊತ್ತುಂಟು, ರಿಮೋಟ್ ನನ್ನ ಹತ್ರ ಇದೆ. ಆದರೆ ನಿಮ್ಮ ಏನು ಫೋನೇ ಕಟ್ ಮಾಡ್ತೀರಿ? ಫೋನೇ ಕಟ್ ಮಾಡ್ತೀರಿ? ಫೋನ್ ಕಟ್ ಮಾಡಬೇಡಿ, ಮಾತಾಡಿ.
ನೀವು ಹಂಗಾರೆ ಪ್ರತಾಪ್ ಸಿಂಹ ಟ್ವೀಟ್ ನೋಡಬೇಡಿ ಅಂತ ಹೇಳಿ, ನಮ್ಮ ಚಾನಲ್ ಚೇಂಜ್ ಮಾಡಿ ಅಂತಂದ್ರೆ
ಹಲೋ,
ನೀವು ಹಂಗಾರೆ ಪ್ರತಾಪ್ ಸಿಂಹ
ನೀವು ನಮ್ಮ ನಮಗೆ ಚಾನಲ್ ಚೇಂಜ್ ಮಾಡಿ ಅಂತ ಹೇಳೋರು ನೀವು ಅವ್ರನ್ನ ಪ್ರತಾಪ್ ಸಿಂಹನ ಟ್ವೀಟ್ ಯಾಕೆ ನೋಡ್ತೀರಿ? ನೀವು ಅದನ್ನು ನೋಡಬೇಡಿ ನೀವು.
ನೀವು ಫಾಲೋ ಮಾಡಬೇಡಿ ಪ್ರತಾಪ್ ಸಿಂಹ ಟ್ವೀಟ್ ಅಲ್ಲಿ.
ಸುಮ್ಮನೆ ಬಜರಂಗದಳ ಅದೆಲ್ಲ ಆಯ್ತು. ಇದಕ್ಕೆ ಟಾಯ್ಲೆಟ್ ಟಿವಿ ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಅಂತ ಹೆಸರಿಟ್ಟಿದೆ.
ಹಲೋ.
ನೋಡ್ರಿ, ನೀವು ಕರೆ ಕರೆ ಕಟ್ ಮಾಡಬೇಡಿ. ನೀವು ನನಗೆ ಚಾನಲ್ ಚೇಂಜ್ ಮಾಡಿ ಅಂತ ಕೇಳ್ತೀರಲ್ಲ, ನೀವೊಂದು ಕೆಲಸ ಮಾಡಿ.
ಕಟ್ ಮಾಡಿಲ್ಲ ಸರ್, ತಿಳಿಯುತ್ತೆ ಸರ್.
ನೀವು ಹಾಗಾದರೆ ಅವರು ಪ್ರತಾಪ್ ಚಂದ್ರ ಟ್ವೀಟನ್ನು ಯಾಕೆ ನೋಡ್ತೀರಿ? ನೋಡಬೇಡಿ ನೀವು. ನಿಮಗೆ ಏನು ಬೇಕು, ಒಳ್ಳೇದು ಏನು ಬೇಕು ಅದನ್ನು ಮಾತ್ರ ತಗೊಳ್ಳಿ. ಯಾಕೆ ನೀವು ಅವರನ್ನು ನೋಡ್ತೀರಿ ಅದನ್ನು?
ಸರ್, ಆಫೀಸಿಗೆ ಬಂದು ಮಾತಾಡ್ಬೇಕು ಸರ್ ತಾವು.
ಏನು ಹೇಳಿ?
ಆಫೀಸಿಗೆ ಬಂದು ಮಾತಾಡೋರೆ ನಡೆಯುತ್ತೆ ಸರ್.
ಏನು ಆಫೀಸಿಗೆ ಬಂದು ಮಾತಾಡಲಿಕ್ಕೆ ನೀವೇನು ಇಲ್ಲಿ ಸುಪ್ರೀಂ ಕೋರ್ಟ್ ಅಂತ ತಿಳ್ಕೊಂಡಿದ್ದೀರಿ ನೀವು? ಪಬ್ಲಿಕ್ ಟಿವಿ ಅನ್ನುವಂಥದ್ದು ಪಬ್ಲಿಕ್ ಟಿವಿ ನೋಡಿ, ನೀವೊಂದು ಸಾಮಾಜಿಕ ಜವಾಬ್ದಾರಿ ಇಟ್ಕೊಂಡು ನಿಮ್ಮ ಆಫೀಸಿಗೆ ಏನು ಬರಬೇಕಾಗಿಲ್ಲ.
ಪಬ್ಲಿಕ್ ಟಾಯ್ಲೆಟ್.
ನಾವು ಮನೇಲಿ ಕೂತ್ಕೊಂಡು we are the king, citizens are the king. ನೀವೇನು ಸುಪ್ರೀಂ ಕೋರ್ಟ್ ಅಲ್ಲ, ನೀವೇನು ನಿಮ್ಮದು ಕಾನ್ಸ್ಟಿಟ್ಯೂಷನ್ ಏನಿಲ್ಲ, ನಮಗೆ ಲಿಖಿತ ಸಂವಿಧಾನ ಬೇರೆ ಇದೆ. ನಿಮ್ಮ ಹತ್ರ ಕೇಳಿಕೊಂಡು ನಾವೇನು ಆಫೀಸಿಗೆ ಬರಲಿಕ್ಕೆ ನೀವೇನು ಆಕಾಶದಿಂದ ಬಂದವರಲ್ಲ. ನಿಮ್ಮ ಜವಾಬ್ದಾರಿಯನ್ನು ಅರಿತು ನೀವು ನಿಮ್ಮ ಚಾನಲನ್ನು ನಡೆಸಿ, ಗೊತ್ತಾಯ್ತಾ?
ಹಲೋ.
ನೋಡಿ, ಮೊದಲು ನೀವು ನಿಮ್ಮ ಎಡಿಟರಿಗೆ ತಿಳಿಸಿ, ನಮ್ಮ ದೇಶದ ಮೊದಲ ಸಮಸ್ಯೆ ಈ ಜಾತಿ ಮತ್ತು ಗಲ ಕೋಮು ಗಲಭೆದು ದೊಡ್ಡ ಸಮಸ್ಯೆ ಆಗಿ ಹೋಗಿದೆ ಇವತ್ತು.
ಹಾಂ ಹಾಂ
ಕಾರಣ ನಿಮ್ಮ ಮಾಧ್ಯಮಗಳಿಂದ. ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ಆ ಜಾತಿಯವ ಇವನಿಗೆ ಕೊಂದ, ಈ ಜಾತಿಯವ ಅವನಿಗೆ ಕೊಂದ ಅಂತ ಬ್ರೇಕಿಂಗ್ ನ್ಯೂಸ್ ಕೊಟ್ಟು ದೊಡ್ಡ ಇವತ್ತು ಇಡೀ ದೇಶದಲ್ಲಿ ಕೋಮು ಗಲಭೆ ಹೊತ್ತಿ ಉರಿಲಿಕ್ಕೆ ದೊಡ್ಡ ಕಾರಣವೇ ನಿಮ್ಮ ಈ ಅದು ರೆಸ್ಪಾನ್ಸಿಬಲ್ ಕಳೆದುಕೊಂಡಂಥ ಮಾಧ್ಯಮಗಳು.
ಹಾಂ
ಮೊದಲು ನಿಮ್ಮ ಮಾಧ್ಯಮದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ.
ಹಾಂ ಹಾಂ
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಇವತ್ತು ಕೋಮು ಗಲಭೆ ಇಷ್ಟು ಹೊತ್ತು ಇರಲಿಕ್ಕೆ ಕಾರಣ ಮಾಧ್ಯಮ ಪ್ರಚೋದನೆ. ನಿಮ್ಮ ಡೆಸ್ಕಲ್ಲಿ ನೋಡಿ, ಒಂದು ಗಲಾಟೆ ಆಗ್ಲಿಕ್ಕಿಲ್ಲ, ನಾಲ್ಕು ನಾಲ್ಕು ಜನ ಕೂರಿಸ್ಕೊಳ್ತೀರಿ, ಹಿಂದೂ ಮುಸ್ಲಿಂ ಅಥವಾ ಇನ್ನೊಂದು ಜಾತಿಯವನ್ನ ಗಲಾಟೆ ಮಾಡಿಸ್ಕೊಳ್ತೀರಿ, ಈಚೆಗೆ ಬೆಂಕಿ ಹಾಕ್ಲಿಕ್ಕೆ ಕಾರಣ ನೀವು.
ಹೌದು ಸರ್.
ನಿಮಗೆ ಬೇಕಾಗಿರುವಂಥದ್ದು ನಿಮ್ಮ ಚಾನಲನ್ನು ಜನ ನೋಡುವಂಥದ್ದಲ್ಲ, ನಿಮಗೆ ಟೆಂಪ್ಟ್ ಮಾಡಬೇಕು ಜನರನ್ನ. ಜನ ಸಾಯ್ಬೇಕು, ಜನ ಸತ್ರೆ ಮಾತ್ರ ನಿಮಗೆ ಅಲ್ಲಿ ಟಿ ಆರ್ ಜನ ನಿಮ್ಮ ಚಾನಲನ್ನು ನೋಡ್ತಾರೆ, ಆ ಚಾನಲ್ ಬರ್ತಾ ಇದೆ, ಈ ಚಾನಲ್ ಬರ್ತಾ ಇದೆ.
ಹೌದು.
ಮೊದಲು ಅದನ್ನು ತೆಗೀರಿ. ಜನರಿಗೆ ಯಾವ್ದು ಬೇಕು ನೋಡಿ.
ಹ್ಞೂ
ಇವತ್ತು ನಮ್ಮದು ಕೃಷಿ ಹಾಳಾಗ್ತಾ ಉಂಟು, ಕೃಷಿ ಭೂಮಿ ನಾಶ ಆಗ್ತಾ ಇದೆ, ಅರಣ್ಯ ನಾಶ ಆಗ್ತಾ ಇದೆ, ಕಾಡು ಪ್ರಾಣಿ ನಾಶ ಆಗ್ತಾ ಇದೆ. ಇವತ್ತು ರಾಜಕೀಯವಾಗಿ ಇವತ್ತು ಸೈದ್ಧಾಂತಿಕ ಕಳ್ಕೊಳ್ತಾ ಇದ್ದಾರೆ. ಜನರನ್ನ ಎಜುಕೇಟ್ ಮಾಡ್ತಕ್ಕಂಥ ದಿವಸಕ್ಕೆ ಒಂದು ಗಂಟೆ ಕೃಷಿಕರ ಬಗ್ಗೆ ತೋರಿಸಿ, ಯಾವ್ಯಾವುದೋ ತಲೆಕೆಟ್ಟ ಇಂಥ ವಿಷಯಗಳನ್ನೆಲ್ಲ ಹಾಕಬೇಡಿ ಅನ್ನೋದು ನಿಮ್ಮ ಎಡಿಟ್ಗೆ ಚಂದ ಮಾಡಿ ತೋರಿಸಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಜನ ಮಾತ್ರ ಅಲ್ಲ, ಇಡೀ ದೇಶದ ಜನ ಇವತ್ತು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅವರಿಗೆ ಜಗಳ ಬೇಡ, ಶಾಂತಿಯುತವಾಗಿ ನೆಮ್ಮದಿಯುತವಾಗಿ ಬದುಕಬೇಕೇ ಹೊರತು ಅವರಿಗೆ ಜಗಳ ಬೇಡ. ಅವರ ನಡುವೆ ಜಗಳವನ್ನು ಹಚ್ಚಿರ್ತಕ್ಕಂಥ ಒಂದು ಕೆಲಸವನ್ನು ಇನ್ನು ಮುಂದೆ ನೀವು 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 ಅಂತೇಳಿ ಅಲ್ಲ, ನಿಮ್ಗೆ ಒಂದು ಚಾನಲ್ ಅಲ್ಲ, ಯಾವ ಚಾನಲ್ ಮಾಡ್ಲಿಕ್ಕೆ ಹೋಗಬೇಡಿ, ಜನ ಉಗಿತಾರೆ ಅಷ್ಟೇ.
ಹ್ಞೂ ಓಕೆ.
ತಿಳಿಸಿ ನಿಮ್ಮ ಎಡಿಟ್ರಿಗೆ ಇದನ್ನು.